ಒಂದು ಹಳ್ಳಿಯಲ್ಲಿ ವಾಸಿಸುತ್ತಿದ್ದ ಚಿಕ್ಕ ಹುಡುಗನ ಹೆಸರು ನಿಖಿಲ್. ಅವನು ಯಾವಾಗಲೂ ಸಾಹಸ, ರಹಸ್ಯ ಮತ್ತು ಮಾಯಾಜಾಲವನ್ನು ಪ್ರೀತಿಸುತ್ತಿದ್ದ. ಒಂದು ದಿನ ಅರಣ್ಯದಲ್ಲಿ ಆಟವಾಡುತ್ತಾ ನಿಖಿಲ್ ಒಂದು ಬೃಹತ್ ಗುಹೆ ಕಂಡನು. ಅದು ಕಲ್ಲಿನಿಂದ ಮುಚ್ಚಿದ್ದರೂ ನಿಖಿಲ್ನ ಸ್ಪರ್ಶಕ್ಕೆ ತಡವಾಗಿ ಬಾಗಿಲು ತಾನಾಗಿಯೇ ತೆರೆಯಿತು. ಅವನು ಒಳಗೆ ಹೆಜ್ಜೆ ಇಟ್ಟ ಕ್ಷಣ ಅವನು ಮಾಂತ್ರಿಕ ಜಗತ್ತಿಗೆ ಪ್ರವೇಶಿಸಿದನು. ಗುಹೆಯೊಳಗೆ ಬೆಳಕು, ಬಣ್ಣಗಳು ಮತ್ತು ಹಾರುವ ಪ್ರಾಣಿಗಳು ತುಂಬಿದವು. ಅಲ್ಲಿದ್ದ ಮರಗಳು ಮಾತನಾಡುತ್ತವೆಯಾದರೂ ನದಿ ಹಾಡುತ್ತಿದ್ದುದು, ಆಕಾಶದಲ್ಲಿ ತೇಲುತ್ತಿದ್ದ ದ್ವೀಪಗಳು ಚುಕ್ಕಿಗಳಂತೆ ಕಾಣುತ್ತಿದ್ದವು. ಅಲ್ಲಿನ ರಾಜನಾದ ಋಷಿಮುನಿ ನಿಖಿಲ್ನ ಆಗಮನವನ್ನು ತಿಳಿದು, ಈ ಜಗತ್ತು ನಿನ್ನ ಕಲ್ಪನೆಯ ಪ್ರತಿಬಿಂಬವಾಗಿದೆ ಎಂದು ಹೇಳಿದರು. ನಿಖಿಲ್ ಆಶ್ಚರ್ಯದಿಂದ ಕೇಳಿದನು, ಅದು ಹೇಗೆ ಸಾಧ್ಯ? ರಾಜನು ಉತ್ತರಿಸಿದ, ನೀನು ಕಲ್ಪಿಸಿದ ಪ್ರಪಂಚಕ್ಕೆ ಬಾಗಿಲು ತೆರೆದಿದ್ದೆ. ಇಲ್ಲಿ ನೀನೇ ದೇವ, ನೀನೇ ನಿರ್ಮಾಪಕ. ನಿಖಿಲ್ ಗೆಲುವು, ಗೆಲುವಿನ ಹೆಮ್ಮೆ ಮತ್ತು ಹೊಣೆಗಾರಿಕೆಯ ವ್ಯತ್ಯಾಸವನ್ನು ಅರಿತುಕೊಂಡನು. ಅವನು ಪ್ರಾಣಿ, ಮರ ಮತ್ತು ನದಿಗಳಿಗೆ ನ್ಯಾಯ ಒದಗಿಸಿದನು. ಆದರೆ ಹೆಚ್ಚು ಅಧಿಕಾರವು ಜವಾಬ್ದಾರಿಯನ್ನು ತರಲಿದೆ ಎಂಬುದು ಅವನಿಗೆ ಬೇಗ ಅರಿವಾಯಿತು. ನಿಖಿಲ್ ನಿದ್ರೆಯಿಂದ ಎಚ್ಚರಗೊಂಡನು. ತದನಂತರ ಇದು ಕನಸೇ ಎಂದು ಬೇಸರಗೊಂಡನು. ಕನಸಿನಲ್ಲಿ ಕಂಡ ಆ ಮಾಂತ್ರಿಕ ಜಗತ್ತು ಅವನ ಹೃದಯದಲ್ಲಿ ಇನ್ನೂ ಜೀವಂತವಾಗಿದೆ. ಆತನ ಕಲ್ಪನೆ, ನಂಬಿಕೆ ಮತ್ತು ಧೈರ್ಯದಿಂದಲೇ ಅದೆಂತಹ ಮಹತ್ವದ ಜಗತ್ತನ್ನು ಸೃಷ್ಟಿಸಬಹುದು ಎಂಬ ಅರಿವು ಅವನನ್ನು ಸದಾ ಪ್ರೇರೇಪಿಸುತ್ತಿದೆ. ನೀತಿ, ಕಲ್ಪನೆಯು ದೊಡ್ಡ ಶಕ್ತಿಯಾಗಿದೆ. ಅದನ್ನು ಸದುಪಯೋಗ ಮಾಡಿಕೊಂಡರೆ ನಾವು ನಮ್ಮದೇ ಆದ ಮಾಂತ್ರಿಕ ಜಗತ್ತನ್ನು ನಿರ್ಮಿಸಬಹುದು.